ಅಣ್ಣ, ನಿಮ್ಮ ಹೆಸರು ಹೇಳಣ್ಣ?
ದಾಳಪ್ಪ.
ದಾಳಪ್ಪರೇ. ಪ್ರತಿ ವರ್ಷ ಇದೇ ಜಾಗದಲ್ಲಿ ಇರ್ತೀರಲ್ಲ?
ಹೌದು, ಇಲ್ಲೇ ಜಾತ್ರೆ, ಇಲ್ಲೇ ಇರ್ತೀವಿ.
ಹಾಂ, ಅದೇ. ಹೌದೌದು. ನಿಮ್ಮ ಊರ ಹೆಸರು ಇನ್ನೊಂದು ಸಲ ಹೇಳಿ.
ನಮ್ಮೂರು ಸಿನಿವಾರನಹಳ್ಳಿ ಅಂತ.
ಚಿನ್ವಾರನಹಳ್ಳಿ.
ಸಿನಿವಾರನಹಳ್ಳಿ.
ಹಾಂ ಹಾಂ. ಇದೇ ಜಾಗದಲ್ಲಿ ಇರ್ತೀರಾ, ಒಳ್ಳೊಳ್ಳೆ ಎತ್ತುಗಳೇ ಕಟ್ತೀರಾ?
ಹೌದು ಹೌದು.
ಹೌದು. ಇವು ಎಷ್ಟಲ್ಲ ಅಣ್ಣ ಈಗ?
ಎರಡಲ್ಲ.
ಎರಡಲ್ಲ.
ಹ್ಞೂ.
ಹಾಂ ಹಾಂ ಹಾಂ. ಯಾವ್ದು ನೆನ್ನೆ ಇವತ್ತು ಬಂದ್ರಾ?
ನಿನ್ನೆ ಸಾಯಂಕಾಲ.
ನೆನ್ನೆ ಸಾಯಂಕಾಲ. ನೆನ್ನೆ ಬೆಳಗ್ಗೆ ಬಂದು ಇರಲಿಲ್ಲ ನಿಮ್ಮೂರು, ಅದ್ರದ್ದು ಅಲ್ಲಿ ಹಸುಗಳಿದ್ವು.
ಇಲ್ಲ ಇಲ್ಲೇ ಇದ್ದೆ, ಇಲ್ಲೇ ಕುಂತಿದ್ದೆ.
ಹೌದಾ?
ಹ್ಞೂ.
ಹಾಂ
ಈಗ ಹೋಗಿ ತಿಂಡಿ ತಿನ್ಕೊಂಡು ಮಾಡ್ದಾಗೆ ಈಗ ಇಲ್ಲೇ ಇದ್ದೆ.
ಹಾಂ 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 ಹಾಂ. ವ್ಯಾಪಾರ ಏನು ಹೇಳ್ತೀರಾ?
1.65 ಹೇಳ್ತದೆ.
1.65. ಹಾಂ. ಕೆಲಸಕ್ಕೆಲ್ಲ ಚೆನ್ನಾಗಿದ್ದಾವೆ?
ಹ್ಞೂ, ವ್ಯವಸಾಯ ಇದು ಏನು ನೇಗಿಲು ಹೊಡೆದಿದ್ದೀವಿ, ಟ್ರ್ಯಾಕ್ಟ್ರ್ ಇದು ಗಾಡಿ ಪಳ್ಳಿ ಹೊಡೆದಿವಿ.
ಹಾಂ ಹಾಂ ಹಾಂ. ಹೋಗ್ತವೆ ಹೇಳ್ರಿ, ಹೊಡೆದ್ರು ಹೋಗ್ತವೆ, ಏನಿದಿಲ್ಲ. ಹಾಂ. ತಮ್ಮದು ಮೊಬೈಲ್ ನಂಬರ್ ಸರಿ ಹೇಳಿ.
9448748727.
727. ಓಕೆ.
ಅವ್ರು ಮುಂದೆ ಹೋಗ್ತಾರೆ, ನೀವು ನಿಧಾನಕ್ಕೆ ಹೋದ್ರೆ.
ಬರ್ರಿ ಬರ್ರಿ, ಮಧ್ಯೆ ಬರ್ರಿ, ಮಧ್ಯೆ ಬರ್ರಿ, ಮಧ್ಯಕ್ಕೆ ಬರ್ರಿ, ಬರಲಿ ಬರಲಿ ಬರಲಿ, ಜನ ಬರಲಿ, ಪರವಾಗಿಲ್ಲ. ಹಾಂ, ತಿರ್ಗಿಸ್ಕೊಳ್ಳಿ, ತಿರ್ಗಿಸ್ಕೊಂಬನ್ನಿ.
ತಲೆ
ಎದ್ದು ತಲೆ ಎತ್ಸಿ.
ಸಾಕಷ್ಟೇನೆ.
ಹೋಲಿ ಹೋಲಿ ಹೋಲಿ, ಅವು ಬಿಟ್ಕೊಂಡಂಬರ್ರಿ.
ಅವು ಅವು ಚೆನ್ನಾಗಿ ಹೋಗ್ತಾವೆ, ಇವಕ್ಕೆಲ್ಲ ಬಗ್ಸ್ಕೊಂಡು. ಅವು ನೆನ್ನೆ ಕೇಳಿರಲ್ಲ ಸರ್.
ಹೌದಾ? ಹಾಂ, ಅದೇ ಅದೇ.
ಹಾಂ.